ಬಿಬಿಎಂಪಿ ಆವರಣದಲ್ಲಿ ನಡೀತಾ ಇದೆಯಾ ನಿತ್ಯವೂ ಕಳ್ಳರ ಕೈಚಳಕ ಅನ್ನೋ ಪ್ರಶ್ನೆ ಇಲ್ಲಿ ಮೂಡಿ ಬರ್ತಾ ಇದೆ. ಎಸ್, ಕಳೆದೊಂದು ವರ್ಷದಲ್ಲಿ ಆರೇಳು ಬಾರಿ ವಾಹನಗಳು ಕಳವಾಗಿರೋದ್ರ ಕುರಿತು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ವಿಷಯ ಗೊತ್ತಿದ್ರೂ ಇತ್ತ ಪಾಲಿಕೆ ಸಿಸಿಟಿವಿಯನ್ನ ಅಳವಡಿಸದೆ ಕೇರ್ಲೆಸ್ ಮಾಡಿದೆ. ಸಿಸಿ ಕ್ಯಾಮೆರಾ ಇಲ್ಲದ ಕಾರಣ ಕಳ್ಳರ ಕೈಚಳಕ ಪ್ರತಿನಿತ್ಯವೂ ಕೂಡ ಬಿಬಿಎಂಪಿ ಆವರಣದಲ್ಲಿ ಮುಂದುವರಿತಾನೆ ಇದೆ. ಯಾಕೆ ಪಾಲಿಕೆಯ ಈ ನಿರ್ಲಕ್ಷ್ಯ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗಿದೆ. ಕಳೆದೊಂದು ವರ್ಷದಲ್ಲಿ ಭಾರೀ ವಾಹನಗಳು, ಆರೇಳು ಭಾರೀ ವಾಹನಗಳು ಕಳವಾಗಿರೋದ್ರ ಕುರಿತಾಗಿ ಮಾಹಿತಿ ಕೂಡ ಲಭ್ಯವಾಗಿದೆ. ಇದ್ರ ಜೊತೆಗೆ ಕೋಟಿ ಕೋಟಿ ಬೆಲೆ ಬಾಳೋ ವಾಹನಗಳಲ್ಲಿನ ಬ್ಯಾಟರಿಯನ್ನ ಕದ್ದುಕೊಂಡು ಹೋಗ್ತಿದ್ದಾರೆ ಕಳ್ಳರು. ಕೊರೋನಾ ಸಮಯದಲ್ಲಿ ಫಾಗಿಂಗ್ ಮಿಷನ್ ಬ್ಯಾಟರಿಯನ್ನ ಖರೀದಿ ಮಾಡಲಾಗಿತ್ತು. ಕೋಟಿ ಕೋಟಿ ಬಂಡವಾಳ ಹಾಕಿ ಖರೀದಿಸಿತ್ತು ಬಿಬಿಎಂಪಿ. ಇನ್ನು ಕೊರೋನಾ ಮಾಯವಾಗ್ತಾ ಇದ್ದಂತೆ ಫಾಗಿಂಗ್ ಮಿಷನ್ ಮೂಲೆ ಗುಂಪಾಗಿದೆ. ನಾಲ್ಕು ವರ್ಷದಿಂದ ಮೂಲೆ ಗುಂಪಾಗಿರುವ ಫಾಗಿಂಗ್ ಮಿಷನ್ ವಾಹನಗಳು ನಿಂತಲ್ಲೇ ನಿಂತು ತುಕ್ಕು ಹಿಡಿತಾ ಇದ್ದ ಫಾಗಿಂಗ್ ಮಿಷನ್ಗಳ ಬ್ಯಾಟರಿ ಮೇಲೆ ಈಗ ಕಳ್ಳರ ಕಣ್ಣು ಬಿದ್ದಿದೆ. ಐದು ಕೋಟಿ ಬೆಲೆ ಬಾಳುವ ನಾಲ್ಕು ವಾಹನಗಳ ಬ್ಯಾಟರಿಯನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ ಕಳ್ಳರು ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಬಿಬಿಎಂಪಿ ಆವರಣದಲ್ಲಿ ನಿಲ್ಲಿಸಿರುವ ಐದು ಫಾಗಿಂಗ್ ಮಿಷನ್ ವಾಹನಗಳು, ಇನ್ನು ಈ ವಾಹನಗಳಲ್ಲಿನ ಬ್ಯಾಟರಿಯನ್ನ ಕದ್ದು ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಸದ್ಯ ಬ್ಯಾಟರಿ ಕದ್ದಿರೋದು ಗಮನಕ್ಕೆ ಬಂದ್ರೂ ಕಂಡು ಕಾಣದಂತೆ ಪಾಲಿಕೆ ಅಧಿಕಾರಿಗಳಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಲಕ್ಷ ಲಕ್ಷ ಬೆಲೆ ಬಾಳುವ ವಾಹನಗಳು, ಬ್ಯಾಟರಿಗಳು ಕಳುವಾಗ್ತಾ ಇದ್ರು ಬಿಬಿಎಂಪಿ ಆವರಣದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಯಾಕೆ ಅಂತ ಮಾಹಿತಿ ಪ್ರಕಾರ ಹಾಗಾದ್ರೆ ಇದುವರೆಗೂ ಎಷ್ಟು ವಾಹನಗಳು ಹಾಗೆ ಬ್ಯಾಟರಿ ಕಳ್ಳತನವಾಗಿದೆ, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮಧುಮಾಲ, ಬೆಂಗಳೂರು ಆಡಳಿತ ಮಾಡ್ತಿರುವಂತಹ ಬೆಂಗಳೂರನ್ನ ಆಡಳಿತ ಮಾಡ್ತಿರುವಂತಹ ಬಿಬಿಎಂಪಿ ಏನಿದೆಯೋ ಆ ಬಿಬಿಎಂಪಿ ಕೇಂದ್ರ ಕಚೇರಿಯ ಒಳಗಡೆಯೇ ಕಳ್ಳರ ಕೈಚಳಕ ನಡೀತಾ ಇದೆಯಾ ಅನ್ನುವಂತ ನಿಟ್ಟಿನಲ್ಲಿ ಇದೀಗ ಪ್ರಶ್ನೆ ಮೂಡ್ತಾ ಇದೆ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ಅಲ್ಲಿರುವಂತಹ ಸಿಬ್ಬಂದಿಗಳು ಕೆಲವರು ಅಲ್ಲಿಗೆ ಬಂದು ಹೋಗುವಂತಹ ಜನರು ಕೂಡ ಹೇಳ್ತಾರೆ, ಆಟೋ ಕಳ್ತನ ಆಗಿತ್ತು, ಬೈಕ್ಗಳು ಕಳ್ತನ ಆಗಿತ್ತು, ಸೇರಿದಂತೆ ಇನ್ನಿತರ ವಸ್ತುಗಳು ಕಳ್ತನ ಆಗಿದ್ವು ಎನ್ನುವಂತ ನಿಟ್ಟಿನಲ್ಲಿ ಕೂಡ ಸದ್ಯ ಒಂದು ಉದಾಹರಣೆಯಾಗಿ ಹೇಳ್ತಾರೆ. ಅದಾದ ಬಳಿಕ ಇದೀಗ ಮತ್ತೊಮ್ಮೆ ಈ ಕಳ್ಳತನ ಪ್ರಸಂಗ ಬೆಂಗಳೂರಿನ ಬೃಹತ್ ಅಂದ್ರೆ ಕಾರ್ಪೊರೇಷನ್ ಸರ್ಕಲ್ ಇರುವಂತಹ ಕೇಂದ್ರ ಕಚೇರಿ ಬಿಬಿಎಂಪಿ ಆವರಣದ ಒಳಗಡೆಯೇ ನಡೆದಿರುವಂತದ್ದು ದೃಶ್ಯಗಳಿಗೆ ಸಾಕ್ಷಿ ಆಗ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರ ಅವಧಿಯಲ್ಲಿ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಏನು ಇಡೀ ವಿಶ್ವವ್ಯಾಪ್ತಿ ಏನು ಕೊರೋನಾ ಎನ್ನುವಂಥದ್ದು ವ್ಯಾಪಿಸಿತ್ತು. ಆ ಒಂದು ಸಂದರ್ಭದಲ್ಲಿ ಬೆಂಗಳೂರು ಜನರಿಗೆ ಯಾವುದೇ ರೀತಿಯಂತ ತೊಂದರೆ ಆಗ್ಬಾರ್ದು, ಅವರ ಪ್ರಾಣವನ್ನ ಉಳಿಸಬೇಕು. ಆ ಸ್ಪ್ರೇ ಎನ್ನುವಂಥದ್ದು ಪ್ರತಿ ಒಂದು ವಾರ್ಡ್ ಮಟ್ಟದಲ್ಲೂ ಕೂಡ ಹೊಡಿಲಿಕ್ಕೆ ಮುಂದಾಗ್ತಾ ಇದ್ರು. ಆ ರೋಗವನ್ನ ರೋಗ ರುಜಾಣ ರುಜುವಾಣವನ್ನ ಕಡಿವಾಣ ಹಾಕ್ಲಿಕ್ಕೆ ಈ ಸ್ಪ್ರೇಯಿಂಗ್ ಸಿಂಪಡಿಸುವಂತಹ ಮಿಷನ್ಗಳನ್ನು ಖರೀದಿ ಮಾಡಿದ್ರು. ಈಗೇನ್ ನಾವು ತೋರಿಸ್ತಾ ಇದೀವಿ, ಈ ವಾಹನಗಳು ಫಾಗಿಂಗ್ ಮಿಷನ್ ಅಂತಾರೆ. ಈ ಫಾಗಿಂಗ್ ಮಿಷನ್ ಅನ್ನ ಬೇರೆಡೆ ಖರೀದಿ ಮಾಡಿ ತಂದು ಇಲ್ಲಿ ಬೆಂಗಳೂರಿನ ಈ ಕೇಂದ್ರ ಕಚೇರಿ ಆ ಹೊರಾಂಗಣ ಒಳಾಂಗಣದಲ್ಲಿ ನಿಲ್ಲಿಸಿರುವಂತದ್ದು. ಒಂದೊಂದು ವಾಹನಕ್ಕೂ ಕೂಡ ಕೋಟ್ಯಾಂತರ ರೂಪಾಯಿ ಬಂಡವಾಳವನ್ನ ಹೂಡಿಕೆ ಮಾಡಿರುವಂತಹ ಬಿಬಿಎಂಪಿ ಏನಿದೆಯೋ ಇವುಗಳಿಗೆ ಕೆಲಸ ಇಲ್ಲದೆ ಸದ್ಯ ನಾಲ್ಕೈದು ವರ್ಷಗಳಿಂದ ಸರಿಸುಮಾರು ಮೂರರಿಂದ ನಾಲ್ಕು ವರ್ಷ ಆ ಕಾಲ ಆಯ್ತು ಈ ಒಂದು ಜಾಗದಲ್ಲಿ ನಿಲ್ಸಿ ಏನೀಗ ಬಿಬಿಎಂಪಿ ಕೇಂದ್ರ ಕಚೇರಿ ಆವರಣದಲ್ಲಿ ಈ ವಾಹನಗಳನ್ನ ನಿಲ್ಸಿ ನಿಲ್ಸಿದಾರೋ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ಆದ್ರೆ ಈ ವಾಹನಗಳಿಗೆ ಯಾವುದೇ ರೀತಿಯಂತ ಕೆಲಸ ಕೆಲಸ ಇಲ್ಲ. ಮೂಲೆ ಗುಂಪಾಗಿರುವಂತಹ ಈ ವಾಹನಗಳನ್ನ ಬೇರೆ ಒಂದು ವಿಚಾರಕ್ಕಾದ್ರೂ ಬಳಸ್ಕೊಳ್ಬೋದಾಗಿತ್ತು ಎನ್ನುವಂತ ಸಾರ್ವಜನಿಕರದ ಒಂದು ಪ್ರಶ್ನೆ ಆಗಿರುವಂತದ್ದು. ಇದರ ನಡುವೆ ಈ ವಾಹನಗಳಲ್ಲಿದ್ದಂತಹ ಬ್ಯಾಟ್ರಿಗಳೇನಿದಾವೋ ಈ ಬ್ಯಾಟ್ರಿಗಳನ್ನ ತಲಾ ಎರಡೆರಡು ಬ್ಯಾಟ್ರಿಗಳನ್ನ ಈ ವಾಹನಗಳಿಗೆ ಇಟ್ಟಿರ್ತಾರೆ. ಏನಿಲ್ಲ ಅಂದ್ರೂ ಕೂಡ ಅರವತ್ತು ಅರವತ್ತು ಸಾವಿರ ಎಂಬತ್ತೆಂಬತ್ತು ಸಾವಿರ ರೂಪಾಯಿ ಒಂದೊಂದು ಬ್ಯಾಟ್ರಿ ಬೆಲೆ ಕೂಡ ಆಗುತ್ತೆ. ಸರಿಸುಮಾರು ನಾಲ್ಕರಿಂದ ಐದು ವಾಹನಗಳಲ್ಲಿ ಈ ವಾಹನಗಳೇ ನೀವು ನಿಂತಿರೋ ಜಾಗದಲ್ಲಿ ನಿಂತಿದ್ದವು. ಈ ವಾಹನಗಳಲ್ಲಿದ್ದಂತಹ ಬ್ಯಾಟ್ರಿಗಳನ್ನ ಕಳ್ಳರು ಸಾಕಷ್ಟು ದಿನಗಳಿಂದ ಗಮನಿಸಿದ್ರೆ ಏನಾದ್ರು ಅದು ಅದು ಮತ್ತೊಂದು ಪ್ರಶ್ನೆ. ಆದ್ರೆ ಈ ವಾಹನಗಳಲ್ಲಿದ್ದಂತಹ ಬ್ಯಾಟ್ರಿಗಳನ್ನ ಕಳುವು ಮಾಡಿ ಎಸ್ಕೇಪ್ ಆಗಿರುವಂತಹ ಘಟನೆ ಸದ್ಯಕ್ಕೆ Zee Kannada News ಗೆ ವಿಜುವಲ್ಗಳ ಮೂಲಕವಾಗಿ ಲಭ್ಯವಾಗಿರುವಂತದ್ದು. ಈ ಮೂಲಕವಾಗಿ ಬಿಬಿಎಂಪಿ ಅಧಿಕಾರಿಗಳು, ಅಲ್ಲೇ ಇರುವಂತಹ ಅಧಿಕಾರಿಗಳು ಇವುಗಳನ್ನ ಗಮನಿಸಿದ್ರು ಕೂಡ ನಮ್ಮ ಗಮನಕ್ಕೆ ಇಲ್ವಾ ಎನ್ನುವಂತ ನಿಟ್ಟಿನಲ್ಲಿ ಮೈ ಮರೆತು ಓಡಾಡ್ತಾ ಇದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಪ್ರಶ್ನೆ ಮೂಡ್ತಾ ಇದೆ. ಸದ್ಯ ಅಲ್ಲಿರುವಂತಹ ಸೆಕ್ಯೂರಿಟಿಗಳನ್ನ ಕೇಳಿದ್ರೆ ಇಲ್ಲ, ಈ ಗಾಡಿಗಳಲ್ಲಿ ಬ್ಯಾಟ್ರಿಗಳು ನಾವು ಕೂಡ ನೋಡ್ತಿದ್ವಿ, ಯಾರೋ ಕದ್ದುಕೊಂಡು ಹೋಗಿರಬಹುದು ಎನ್ನುವಂತ ನಿಟ್ಟಿನಲ್ಲಿ ಅವರು ಕೂಡ ಪ್ರಶ್ನೆಯನ್ನ ಹಾಕ್ತಾ ಇರುವಂತದ್ದು. ಸದ್ಯ ಈ ಇಷ್ಟೆಲ್ಲಾ ಕಳ್ಳತನ ಆಗ್ತಿದ್ರು ಕೂಡ ಬಿಬಿಎಂಪಿ ಆವರಣದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳು ಇಲ್ವಾ ಎನ್ನುವಂತ ನಿಟ್ಟಿನಲ್ಲಿ ಏನ್ ಪ್ರಶ್ನೆ ಮೂಡುತ್ತಾ ಕಡಾಖಂಡಿತವಾಗಿ ಹೇಳ್ಬೋದು. ಆ ಮಧುಮಾಲ, ಕೇವಲ ಕೇಂದ್ರ ಕಚೇರಿಯ ಎದುರುಗಡೆ ಹೆಡ್ ಆಫೀಸ್ ಏನ್ ಕಾಣುತ್ತೆ ಕಲ್ ಬಿಲ್ಡಿಂಗು, ಆ ಕಲ್ ಬಿಲ್ಡಿಂಗ್ ಎದುರುಗಡೆ ಅಷ್ಟೇ ಒಂದು ಎರಡು ಸಿಸಿ ಟಿವಿ ಕ್ಯಾಮೆರಾಗಳಿದ್ರೆ ಇನ್ಯಾವುದೇ ಕಾರಣಕ್ಕೂ ಕೂಡ ಬೇರೆ ಯಾವ ಭಾಗದಲ್ಲೂ ಗೇಟ್ಗಳಲ್ಲಾಗ್ಬೋದು, ಇತರೆ ಒಂದು ಡೌಟ್ ಇರುವಂತಹ ಪ್ರದೇಶಗಳಲ್ಲಾಗ್ಬೋದು, ಯಾವುದೇ ಪ್ರದೇಶದಲ್ಲೂ ಕೂಡ ಸಿಸಿಟಿವಿ ಕ್ಯಾಮೆರಾಗಳು ಇಲ್ಲದೇ ಇರುವಂತಹ ಕಾರಣದ ಕಾರಣಕ್ಕಾಗಿ ಈ ಒಂದು ವಾಹನಗಳಲ್ಲಿ ಬ್ಯಾಟ್ರಿಗೆ ಕಳವು ಆಗ್ಲಿಕ್ಕೆ ಸಾಧ್ಯತೆ ಹೆಚ್ಚಿರುವಂತದ್ದು. ಈ ಮೂಲಕವಾಗಿ ಇದು ಕೂಡಲೇ ಅಧಿಕಾರಿಗಳ ಗಮನಕ್ಕೆ ಬಂದು ಯಾರು ಈ ಕಳ್ಳತನ ಮಾಡಿರಬಹುದು ಅಥವಾ ಬ್ಯಾಟ್ರಿಗಳು ಏನಾದವು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸ್ಪಷ್ಟವಾದಂತಹ ಒಂದು ತನಿಖೆ ಮಾಡಿದ್ರೆ ಇಲ್ಲಿ ನಡೀತಿರುವಂತಹ ಒಂದು ಕಳ್ಳತನ ಪ್ರಕರಣಗಳಿಗೆ ಬ್ರೇಕ್ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ದ ಪಕ್ಷದಲ್ಲಿ ಇವತ್ತು ಬ್ಯಾಟ್ರಿಗಳು ಕದ್ದಿರ್ಬೋದು, ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ವಾಹನಗಳನ್ನೇ ಇಲ್ಲಿಂದ ಎಸ್ಕೇಪ್ ಮಾಡುವಂತ ಸಾಧ್ಯತೆ ಕೂಡ ಇದರಲ್ಲಿ ಕಾಣಿಸ್ತಾ ಇದೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.